ಅಮ್ಮ, ದೇವ್ರು ಯಾಕಮ್ಮ ಯಾವಾಗ್ಲೋ ಒಂದೊಂದ್ಸಲ ರಾಮಾಯಣ ಮಹಾಭಾರತ ಅಂತ ಬರ್ತಾನೆ, ಯಾವಾಗ್ಲೂ ಯಾಕಮ್ಮ ಬರಲ್ಲ?
ದೇವ್ರು ಯಾವಾಗ್ಲೂ ಬರಲ್ಲ. ಸಮಾಜದಲ್ಲಿ ಪಾಪಗಳು ಮಿತಿ ಮೀರಿದಾಗ, ಒಳ್ಳೇದ್ರ ಮೇಲೆ ಕೆಟ್ಟದ್ದು ಆವಿಯಾದಾಗ, ಸಮಾಜ ಕುಲ್ಗೆಟ್ಟಾಗ, ಮನುಷ್ಯರು ಮೃಗಗಳಾದಾಗ ಅವನು ಅವತಾರ ಎತ್ತುತ್ತಾನೆ.
ನಮ್ಮ ಕೆಲಸ ಅವ್ನು ಮಾಡ್ತಿದ್ದಾನೆ. ಅವನ್ ಯಾಕೆ ಸರ್ ಹಿಡಿಬೇಕು?
ಸಾವೇ ಎದುರುಗಡೆ ನಿಂತಿದೆ, ಭಯ ಆಗ್ತಾ ಇಲ್ವಾ?
ಕನ್ನಡಿಯಲ್ಲಿ ನನ್ನನ್ನ ನೋಡ್ಕೊಂಡ್ರೆ ಭಯ ಪಡಲ್ಲ, ಇನ್ನೀನ್ ಯಾರು ನನ್.
ಜನರನ್ನ ಕಾಪಾಡಕ್ಕೆ ಕಾಕಿನೇ ಹಾಕ್ಬೇಕು ಅಂತೇನಿಲ್ಲ, ಕಾಪಾಡೋ ಮನ್ಸಿದ್ರೆ ಸಾಕು.